Hi friends, welcome back to my channel Lakshmi Puneeth lifestyle. Friends ಎಲ್ಲ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು ಮಾರ್ನಿಂಗು ಬೇಗನೆ ಎದ್ದು ಸ್ನಾನ ಮಾಡ್ಕೊಂಡಿದ್ದೀನಿ. ಏನಕ್ಕೆ ಇಷ್ಟು ಬೇಗ ಸ್ನಾನ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತೀನಿ ಬನ್ನಿ. ಸೊ ನಾನು ಫ್ರೆಂಡ್ ಒಬ್ಬರು ಅವರ ಮನೆಯ ಗುದ್ಲಿ ಪೂಜೆ ಕರೆದಿದ್ರು. ಸೊ ಹಂಗಾಗಿ ಬೆಳಗ್ಗೆನೇ ಇತ್ತು ಪೂಜೆ, ಹಾಗಾಗಿ ಈ ರೀತಿ ಪೂಜೆ ಮಾಡಿದರೆ ತುಂಬಾ ಚೆನ್ನಾಗಿತ್ತು. ಸೊ ಫ್ರೆಂಡ್ಸ್, ಇದೆಲ್ಲ ನಿಮಗೆ ನೆನಪಿದೆ ಅಂತ ಅಂದ್ಕೊತೀನಿ. ಈ ಕಾಯಿನ್ಸ್ಗಳು ಎಲ್ಲ fifty paise, ten paise, twenty paise, twenty five paise ಎಲ್ಲನೂ ಇದೆ ಇದರಲ್ಲಿ. ಸೊ ನಾವು ಚಿಕ್ಕವರಿದ್ದಾಗ ನೋಡಿರೋಂಥ ಒಂದು ಕಾಯಿನ್ಸ್ಗಳು. ಸೊ ಹಾಗೆಯೇ ಇಲ್ಲಿ ನಾನು ನಿನ್ನೆ ರಾತ್ರಿ ನೈಟು ಇದು ಏನು ಕಡಲೆಕಾಳು ಮತ್ತು ಆಲೂಗೆಡ್ಡೆ ಬದನೆಕಾಯಿ ಸಾರು ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ಇದಕ್ಕೆ ಕಾಯಿ ತುರಿ, ಕಡಲೆ, ಚಕ್ಕೆ ಲವಂಗ, ಶುಂಠಿ, ಬೆಳ್ಳುಳ್ಳಿ, ಹಾಗೆ ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಖಾರ ಪುಡಿ ಮತ್ತು ಸಾಂಬಾರು ಪುಡಿನ ಹಾಕಿ ರುಬ್ಕೊತಾ ಇದ್ದೀನಿ. ಹಾಗೆಯೇ ಈಗ ನೆನೆಸಿಟ್ಕೊಂಡು ಫೈವ್ ಟು ಸಿಕ್ಸ್ ಅವರ್ಸ್ ನೆನೆಸಿಟ್ಕೊಂಡಿರೋಂಥ ಕಡಲೆಕಾಳನ್ನ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿ ನಾವು ಈ ರೀತಿ ಕಡಲೆಕಾಳನ್ನ ಈ ರೀತಿ ಸಾರು ಮಾಡ್ಕೊಂಡು ತಿನ್ನೋದ್ರಿಂದ ನಮಗೆ ಒಳ್ಳೆಯ ಬೆನಿಫಿಟ್ ಕೂಡ ಸಿಗುತ್ತೆ. ಕಡಲೆಕಾಳು ನಮಗೆ ತುಂಬಾ ವಿಟಮಿನ್ಸ್ಗಳು ಹಾಗೆ ಮಿನರಲ್ಸ್ಗಳು, ಅದರಲ್ಲಿರೋ ಪೋಷಕಾಂಶಗಳು ನಮಗೆ ಸಿಗ್ತಾ ಹೋಗುತ್ತೆ. ಸೊ ನಾವು ಬೇಯಿಸ್ಕೊಂಡು ಈ ರೀತಿ ತಿನ್ನೋದ್ರಿಂದ ಒಂದು ಸರಿ ನಾವು ಈ ರೀತಿ ಮಾಡ್ಕೊಂಡು ಅಂದರೆ ಅದನ್ನು ನಾವು ಹಸಿಯಾಗಿ ತಿನ್ನೋಕ್ಕಾಗಲ್ಲ. ಈ ರೀತಿ ನಾವು ಸಾಂಬಾರು, ಪಲ್ಯ, ಕಡಲೆಕಾಳು ಹುಡ್ಸ್ಲಿ ಇವೆಲ್ಲ ಮಾಡ್ಕೊಂಡು ತಿನ್ನೋದ್ರಿಂದ ನಮಗೆ ಹೆಲ್ತ್ ಬೆನಿಫಿಟ್ಸು ತುಂಬಾ ಇದೆ. ಸೊ ಈಗ ನಾನು ಎಲ್ಲ ಒಗ್ಗರಣೆ ಹಾಕ್ಕೊಂಡು ಆಲೂಗೆಡ್ಡೆ ಬದನೆಕಾಯಿ ಎಲ್ಲ ಹಾಕ್ಕೊಂಡು ಹಾಗೆಯೇ ರುಬ್ಕೊಂಡಿರೋಂಥ ಖಾರನೂ ಹಾಕ್ಕೊಂಡು ಈಗ ವಿಷಲ್ನ ಒರೆಸ್ಕೊತಾ ಇದ್ದೀನಿ. ಒಂದು ಎರಡರಿಂದ ಮೂರು, ಎರಡು ಸಾಕು ವಿಷಲ್ಲು, ಬೇಗನೆ ಬೇಯ್ದುಬಿಡುತ್ತೆ, ಯಾಕಂದರೆ ನೆನೆಸಿಟ್ಟಿರ್ತೀವಲ್ಲ. ಸೊ ಹಾಗೆ ನಾನು ಮುದ್ದೆನ ಮಾಡ್ಕೊಂಡಿದ್ದೆ. ಸೊ ಈ ಮುದ್ದೆಗೆ ನಾನು ಸಾಂಬಾರು ಮಾಡಿ ಊಟ ಮಾಡಿದ್ವಿ, ತುಂಬಾ ಚೆನ್ನಾಗಿರುತ್ತೆ. ಒಂದೇ ಥರ ನಾವು ಮಾಡಿ ಮಾಡಿ ಬೇಜಾರು ಅನಿಸುತ್ತೆ. ಸೊ ಈ ರೀತಿ ನಾವು ಮಾಡ್ಕೊಂಡು ತಿನ್ನೋದ್ರಿಂದ ನಮಗೆ ಒಳ್ಳೆ ಟೇಸ್ಟ್ ಕೂಡ ಸಿಗುತ್ತೆ. ಹಾಗೆ ನಾವು ಇಲ್ಲಿ ಪಾಪು ನಾಮಕರಣಕ್ಕೆ ನಾವೇನೇ ಡೆಕೋರೇಷನ್ನ ಮಾಡ್ತಾಯಿದ್ದೀವಿ. ಗಂಟೆಗೆ ಈ ರೀತಿ ಎಲ್ಲ ಈ ಗೋಲ್ಡ್ ಕಲರ್ ಪೇಪರ್ನ ಸುತ್ತಿಟ್ಟಿದ್ದೀವಿ. ಹಾಗೆಯೇ ಪಾಪು ನಾಮಕರಣಕ್ಕೆ ಏನೇನು ಬೇಕು ಅದು ಯಾವ ರೀತಿ ಮಾಡಿದೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಇದು ಪಾಪುಗೆ ತರಿಸಿ ತಂದಿರೋಂಥ ಡ್ರೆಸ್ಸು, ನಾನು ತೊಗೊಂಬಂದಂಥ ಡ್ರೆಸ್ಸು ತುಂಬಾ ಚೆನ್ನಾಗಿದೆ. ಇದು ಕಾಸ್ಟ್ಲಿ ಆಯಿತು, ಒಂದು ತೌಸಂಡ್ ರುಪೀಸ್ ಆಯಿತು ಇದಕ್ಕೆ ಫ್ರಾಕಿಗೆ. ಸೊ ಅದಕ್ಕೆ ಸೆಟ್ ಆಗೋಂಥ ಬಳೆ ಕೂಡ ತೊಗೊಂಬಂದಿದ್ದೆ. ಮಕ್ಕಳಿಗೆ ಎಷ್ಟು ಕ್ಯೂಟ್ ಕ್ಯೂಟಾಗಿರುತ್ತೆ ಇಂಥವೆಲ್ಲ. ಪಾಪು ಕಲರ್ ಆಗಿರೋದ್ರಿಂದ ನಾನು ಈ ಕಲರ್ ತಂದಿದ್ದೀನಿ. ರೆಡ್ ಕೂಡ ಇತ್ತು, ಬಟ್ ರೆಡ್ ಹಾಕಿದರೆ ದೃಷ್ಟಿ ಆಗಿಬಿಡುತ್ತೆ ಅಂತಂದು ಈ ಕಲರ್ನ ಚಾಯ್ಸ್ ಮಾಡಿದ್ದೆ.
ತುಂಬ ಚೆನ್ನಾಗಿದೆ. ನಾಳೆ ನಾನು ತೋರಿಸ್ತೀನಿ ಯಾವ ರೀತಿ ಕಾಣ್ತಿತ್ತು ಪಾಪುಗೆ ಅಂತ. ಸೊ ಹಾಗೆಯೇ ಇಲ್ಲಿ ಪಾಪು ನಾಮಕರಣಕ್ಕೆ ಅದು ನೇಮಿಂಗ್ ಬೋರ್ಡಿಗೆಲ್ಲ ಮಾಡ್ತಾಯಿದ್ದೀವಿ. ಸೊ ನೇಮಿಂಗ್ ಬೋರ್ಡಿಗೆ ನಾವು ಆಮೇಲೆ ನೇಮ್ ಏನಿಟ್ವಿ, ಆಮೇಲೆ ಹೇಗಿತ್ತು ಅಂತ ತೋರಿಸ್ತೀನಿ ನೆಕ್ಸ್ಟ್ ಎಪಿಸೋಡಲ್ಲಿ. ಸೊ ಹಾಗೆ ನಾನಿಲ್ಲಿ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ನನ್ನ ತಂಗಿ ಮನೆ. ಅವಳೆಲ್ಲ ಪಾಪು ನಾಮಕರಣಕ್ಕೆ ಏನು ಬೇಕು ರೆಡಿ ಮಾಡ್ಕೊತಾ ಇದ್ರು. ನಾನು ಸಾಂಬಾರಿಗೆ ಇಡ್ತಾಯಿದ್ದೀನಿ. ಬರೋರಿದ್ರು ಎಲ್ಲರೂ, ಹಸ್ಬೆ ಹಸ್ಬೆಂಡು, ಅಮ್ಮ, ತಮ್ಮ, ಅಮ್ಮ, ತ ಇವರೆಲ್ಲರೂ ಬರೋರಿದ್ದರು ಸಂಜೆ. ಸೊ ಹಂಗಾಗಿ ಆಮೇಲೆ ಇಲ್ಲಿ ಸಾಂಬಾರಿಗೆ ಒಗ್ಗರಣೆ ಹಾಕ್ತಿದ್ದೀನಿ. ನುಗ್ಗೆಕಾಯಿ ಬೇಳೆ ಸಾಂಬಾರನ್ನ ಮಾಡಿದ್ವಿ. ಹಾಗೆಯೇ ಡೆಕೋರೇಷನ್ಗೆ ಈ ರೀತಿ ಎಲ್ಲನೂ ಪ್ರಿಪ್ರೇಷನ್ನ ಮಾಡ್ಕೊತಾ ಇದ್ದೀವಿ. ಇದು ಇದನ್ನು ಮಾತ್ರ ತರಿಸಿದ್ವಿ ಅಷ್ಟೇ. ಸೊ ಇದನ್ನು ಡೆಕೋರೇಷನ್ಗೆ ಸ್ಯಾರಿಲೇ ನಾವು ಯಾವ ರೀತಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿ ಮಾಡ್ತಾ ಇರೋಂಥದ್ದು. ಸೊ ಅದನ್ನು ನಾವು ಹಾಕ್ತಾನೆ ಇದ್ವಿ, ಅದು ಗ್ರಿಪ್ ಇಲ್ಲದೆ ಬಿದ್ದು ಹೋಗ್ತಾನೆ ಇತ್ತು. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಸೊ ಮುಂದಿನ ವೀಡಿಯೋದಲ್ಲಿ ನಾಮಕರಣ ಹೇಗೆ ಮಾಡಿದ್ವಿ, ಯಾರೆಲ್ಲ ಬಂದಿದ್ದರು, ಹಾಗೆಯೇ ನಾವು ಯಾವ ರೀತಿ ಡೆಕೋರೇಷನ್ ಮಾಡಿದ್ವಿ ಅಂತ ನಾನು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.